ಸಕಲೇಶಪುರದಲ್ಲಿ ದಲಿತ ಸಂಘಟನೆಯ ಪ್ರಮುಖ ಮುಖಂಡರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಕಾಂಗ್ರೆಸ್ ಮುಖಂಡ ಬೈರ್ಮುಡಿ ಚಂದ್ರು, ಕಾಂಗ್ರೆಸ್ ಪಕ್ಷ ಮಾತ್ರ ಸಮಸಮಾಜವನ್ನ ನಿರ್ಮಾಣ ಮಾಡಲು ಪ್ರಾಮಾಣಿಕವಾಗಿ ತನ್ನ ಪ್ರಯತ್ನವನ್ನ ಮೀಸಲಿರಿಸಿದೆ ಅಂತ ಹೇಳಿದರು. ಇಂದು ದೇಶ ಗಂಡಾಂತರದಲ್ಲಿ ಸಿಲುಕಿದ್ದು ಸಂವಿಧಾನವನ್ನೇ ಬದಲಾವಣೆ ಮಾಡುವುದಾಗಿ ಬಿಜೆಪಿ ಹೇಳ್ಕೊಳ್ತಿದೆ. ಇಂತಹ ಪಕ್ಷದ ಜೊತೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದೆ. ಜಾತ್ಯತೀತ ತತ್ವಕ್ಕೆ ದ್ರೋಹ ಬಗೆದಿದೆ. ಇಂತಹ ಸಂದರ್ಭದಲ್ಲಿ ನಾವುಗಳು ನಮ್ಮಗಳ ಹೆಜ್ಜೆಯನ್ನ ಬುದ್ಧಿವಂತಿಕೆ ಹಾಗೂ ಸಿದ್ಧಾಂತದ ಅಡಿಯಲ್ಲಿ ಇರಿಸಬೇಕಾಗಿದೆ. ಸ್ವಲ್ಪ ತಪ್ಪಿದ್ರೂ ನಾವು ವಿನಾಶದ ಹಾದಿಯತ್ತ ಸಾಕ್ತೇವೆ ಅಂತ ಹೇಳಿದ್ರು. ಕಾಂಗ್ರೆಸ್ ಪಕ್ಷ ಮಾತ್ರ ಮಾನವೀಯತೆಯ ಆಧಾರದಲ್ಲಿ ಸಂವಿಧಾನಾತ್ಮಕವಾಗಿ ಆಡಳಿತವನ್ನ ನಡೆಸುತ್ತದೆ. ಕಾಂಗ್ರೆಸ್ ಪಕ್ಷಕ್ಕೆ ದಲಿತ ಸಂಘಟನೆಯ ಮುಖಂಡರುಗಳು ಸೇರ್ಪಡೆ ಆಗ್ತಿರುವುದು ಈ ದೇಶ ಮತ್ತು ಸಂವಿಧಾನ ರಕ್ಷಣೆಯ ಶಕ್ತಿಯನ್ನ ಹೆಚ್ಚಿಸುತ್ತದೆ ಅಂತ ಹೇಳಿದರು.
ಇಷ್ಟು ಸಂತೋಷ ಯಾವತ್ತೂ ಆಗಿರಲಿಲ್ಲ. ನಮ್ಮ ಎಲ್ಲರೂ ದಲಿತರು ಅಲ್ಲಿದ್ದಾರೆ, ದಲಿತರು ಇಲ್ಲಿದ್ದಾರೆ ಅಂತ ಹೇಳ್ಕೊಂಡು ಇವತ್ತು ಈ ಪಕ್ಷ ಒಡೆಯಂತ ಕೆಲಸನ ಮಾಡ್ತಾಯಿದ್ರು. ಇವತ್ತು ನಮ್ಮ ಅಲ್ಪಸಂಖ್ಯಾತರ ಅಧ್ಯಕ್ಷರು ಮತ್ತು ನಮ್ಮ ಈ ದೇವರಾಜು ಪ್ರಶಾಂತ್ ಅವರು ಮಾಡಿದ ಕೆಲಸ ಇವತ್ತು ಎಲ್ಲರೂ ಮೆಚ್ಚಬೇಕಾಗಿರೋಂಥ ಕೆಲಸ. ಒಳ್ಳೆ ಒಂದು ಟೀಮ್ನ ಹಿಡ್ಕೊಂಬಂದು ಭೀಮಾ ಕೊರೆಗಾಂವ್ನ ಈ ಸಮಿತಿಲಿ ಇವರು ಶಾಂತರಾಜ್ ಅವರು ಮಾಡಿರುವಂಥದ್ದು ನಾವು ಯಾವತ್ತೂ ಹೋಗಿರಲಿಲ್ಲ. ಈ ವರ್ಷ ಪ್ರದಕ್ಷಿಣೆಗೆ ಹೋಗಿ ನಾವು ಆ ಕೊರೆಗಾಂವ್ ರಥ ಎಳೆದು ಇವತ್ತು ನಮಗೆ ಅಷ್ಟು ಹುಮ್ಮಸ್ಸು ಬಂತು. ಬಟ್ ಆ ಸಂಘಟನೆ ಎಷ್ಟು ಜನ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅನ್ನೋದಕ್ಕೆ ಆ ಕೊರೆಗಾಂವ್ ಭೀಮಾ ಕೊರೆಗಾಂವ್ ರಥದ ಉತ್ಸವನೇ ಒಂದು ದೊಡ್ಡ ಸಾಕ್ಷಿ. ಹಾಗೆ ಕಾಂಗ್ರೆಸ್ ಸರ್ಕಾರ ಈ ದಲಿತರಿಗೆ ಏನು ಹಿಂದೆ ಅನ್ಯಾಯ ಆಗಿತ್ತು ಅದನ್ನು ಮಾಡೋಕ್ಕಾಗಿ ಏನೇನು ಕಾಯ್ದೆಗಳನ್ನ ತಂದರು, PTCL act ತಂದರು, ಅಟ್ರಾಸಿಟಿ ಆ್ಯಕ್ಟ್ ತಂದರು, 18% ಮೀಸಲಾತಿ ತಂದರು. ಇವೆಲ್ಲ ಯಾರು ಮಾಡಿದ್ದು? ಯಾವ BJP ಸರ್ಕಾರ 9-10 ವರ್ಷದಲ್ಲಿ ಇವರು ಮಾಡಲಿಲ್ಲ, ಈ JDS ಸರ್ಕಾರದವರು ಮಾಡಲಿಲ್ಲ. ಇದೆಲ್ಲ ಕಾಂಗ್ರೆಸ್ ಸರ್ಕಾರದವರೇ ಮಾಡಿ ಇವತ್ತೆಲ್ಲರೂ ನೀವೆಲ್ಲ ಒಂದು ಸ್ವಲ್ಪ ನೆಮ್ಮದಿಲಿ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಕಾಂಗ್ರೆಸ್ ಸರ್ಕಾರ. ಎಲ್ಲ ಇಲ್ಲಿ ನಮ್ಮಲ್ಲೇ ಕೆಲವು ಲೀಡರ್ಗಳು ಒಡೆದು ನಿಮ್ಮನ್ನು ಒಡೆದು ಆಳಂಥದ್ದು ಇದಂಥದನ್ನು ಮಾಡಿಬಿಟ್ಟು ನಮ್ಮನ್ನೆಲ್ಲ ಬೇರೆ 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 ಮಾಡ್ತಾಯಿದ್ರು. ಈಗ ನಮ್ಮದೊಂದು ಬೇಡಿಕೆ ಅಂದರೆ ನಮಗೆ ಈಕ್ವಾಲಿಟಿ, ಎಲ್ಲ ಸಮಾನತೆ ಬರಬೇಕು. ಯಾವಾಗ ಬರಬೇಕು? ನೀವು ದಲಿತರು, ಇವರು ಅವರು, ಇವರು ಅಂತ ಹೇಳಿದ್ರೆ ನಾವೆಲ್ಲ ಇವತ್ತು ಎಷ್ಟು ಶಿಸ್ತಾಗಿ ಬಂದಿದ್ದೀರಿ, ಅದೇ ಥರ ಇವತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ, ಮನೆಗಳಲ್ಲಿ, ಇದರಲ್ಲಿ ಎಲ್ಲದರಲ್ಲೂ ಈ ಯುನಿಟಿ ಒಗ್ಗಟ್ಟು ಬಂದರೆ ನಮಗೆ ನಾವು ಇವತ್ತು ಇವೆಲ್ಲ ಈ ಜಾತಿ ಭೇದಗಳಲ್ಲಿ ಇಲ್ದಲೇ ನಿಮಗೆ ನಾವು ಎಲ್ಲರೂ ನೆಟ್ಟಿಗಿರ್ಬೋದು ಅಂತ ನನ್ನ ಭಾವನೆ. ಇವತ್ತು ಈ ನಮ್ಮ MP election ನಡೀತಾ ಇದೆ.
ಈ ಶ್ರೇಯಸ್ ಪಟೇಲ್ ಅವರು ನಮ್ಮ ಅಭ್ಯರ್ಥಿ. ಇಡೀ ಎಲ್ಲ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಿಂದ ನನಗೆ ಫೋನ್ ಮಾಡ್ತದೆ, ನಾವು 20,000 ಲೀಡ್ ಕೊಡ್ತೀವಿ, 30,000 ಲೀಡ್ ಕೊಡ್ತೀವಿ, ನೀವು ಸಕಲೇಶ್ಪುರದಲ್ಲಿ ಎಷ್ಟು ಲೀಡ್ ಕೊಡ್ತೀವಿ ಅಂತ. ನಮಗೆ ಸ್ವಲ್ಪ ಭಯ ಆಗ್ತಾಯಿತ್ತು. ಇವತ್ತಿನ ಪರಿಸ್ಥಿತಿ ನೋಡಿದರೆ ನಾವು ಒಂದು 25-30 ಸಾವಿರ ಲೀಡ್ ಕೊಡ್ಬೋದು ಅಂತ ನಮ್ಮ ಭಾವನೆ ಇವತ್ತು. ಬಟ್ ಈ ಒಗ್ಗಟ್ಟು ಎಲ್ಲರೂ ಒಬ್ಬೊಬ್ಬರು ಯಾವ್ಯಾವ ಬೂತಲ್ಲಿ ನಾವು ಮುರಳಿಯವರು ನಮ್ಮ ಕಮಿಟಿಯವರು ಸೇರಿ ಒಂದು ನಿರ್ಣಯ ಕೈಗೊಂಡಿದ್ದೀವಿ. ಏನಂದರೆ ಪ್ರತಿ ಬೂತ್ಗಳನ್ನೂ ಒಬ್ಬೊಬ್ಬರಿಗೆ ವಹಿಸೋದು. ಅವರ ನಾನು ಲೀಡ್ರು ಅಂತ ಬಂದವರು ಆ ಲೀಡರ್ಶಿಪ್ ಉಳಿಸ್ಕೋಬೇಕು ಅಂದಾಗ ಆ ಬೂತಲ್ಲಿ ಅವರು ಲೀಡ್ ಕೊಡಬೇಕು. ಆ ಲೀಡ್ ಆ ಥರ ಮಾಡಿದಾಗ ಸಂಘಟನೆಯೂ ಆಗ್ತದೆ, ಮತ್ತು ನಮ್ಮ ಪಕ್ಷ ನಮ್ಮ ಅಭ್ಯರ್ಥಿ ಎಲ್ಲ ಪಕ್ಷದ ಅಭ್ಯರ್ಥಿ ಗೆಲ್ಲೋದ್ರಲ್ಲೂ ಸಂದೇಹವೇ ಇಲ್ಲ. ಅದು ಬಿಟ್ಟು ಇಲ್ಲಿ ಸಕಲೇಶ್ಪುರದಲ್ಲಿ ಎಲೆಕ್ಷನ್ ಅಂತ ಹೇಳಿದರೆ ಇಲ್ಲಿ ಟೀಮ್ ಕಟ್ಕೊಂಡು ದಿನ ಬೆಳಗ್ಗೆ ಸಾಯಂಕಾಲ ಇಲ್ಲಿ ಸಕಲೇಶ್ಪುರ ಟೌನ್ ರೌಂಡ್ ಹೊಡೆಯೋದ್ರಿಂದ ಏನೂ ಆಗಲ್ಲ. ಈಗ ನಾವು ಈ ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ, ನೀವೀಗ ಎಲ್ಲರೂ ಮಾತಾಡಿದ್ದಾರೆ. ಇದೇ ಥರ ನಾವು ಈ ಟೀಮ್ನ ಈ ಬಂದಿರೋಂಥ ಟೀಮ್ ಏನಾದ್ರು ಕರೆಕ್ಟಾಗಿ ನಮ್ಮ ಶಾಂತರಾಜ್ ಅವರು ತಂಡ ಕೆಲಸ ಮಾಡ್ತು ಅಂದರೆ ಇಡೀ ನಮ್ಮ ಸಕಲೇಶ್ಪುರ ಕ್ಷೇತ್ರದಲ್ಲಿ ಅತ್ಯಂತ ಒಳ್ಳೆಯ ರಿಸಲ್ಟ್ ನಮಗೆ ಬರ್ತದೆ ಅಂತ ಹೇಳಿ ಎಲ್ಲರೂ.
ಕಾಂಗ್ರೆಸ್ ಮುಖಂಡ ಮುರಳಿಮೋಹನ್ ಮಾತನಾಡಿ, ನೀವು ಇಲ್ಲಿಯವರೆಗೆ ಚಳವಳಿಯನ್ನ ನಡೆಸಿದ್ದೀರಿ. ಈಗ ಅಧಿಕಾರ ಇರುವಂತಹ ಶೋಷಿತರಿಗೆ ನ್ಯಾಯ ನೀಡುವಂತಹ ಸಮ ಸಮಾಜ ನಿರ್ಮಾಣ ಮಾಡುವಂತಹ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀರಿ. ಇನ್ನು ಮುಂದೆ ನೀವು ನೀಡುವ ಆದೇಶ ಕಾರ್ಯಕರ್ತವಾಗುತ್ತದೆ ಅಂತ ಹೇಳಿದರು.
ಸಮಿತಿಯಲ್ಲಿ ತಾವೆಲ್ಲ ಏನು ಕೆಲಸ ಮಾಡಿದ್ರಿ ಮತ್ತು ಬಹುಜನ್ ಚಳುವಳಿಯಲ್ಲಿ ತಾವು ಏನೇನು ಹೋರಾಟ ಮಾಡೋದಕ್ಕೆ ನೀವು ಸಿದ್ಧತೆ ಮಾಡ್ಕೊಂಡಿದ್ರಿ, ಎಷ್ಟು ಹೋರಾಟ ಮಾಡಿದ್ರಿ, ನಿಮಗೆಷ್ಟು ನ್ಯಾಯ ಸಿಕ್ಕಿದೆ, ಎಷ್ಟು ನ್ಯಾಯ ಸಿಗಲಿಲ್ಲ. ಇವತ್ತು ನಮ್ಮ ಜೊತೆ ನಿಮ್ಮ ಶಕ್ತಿ ಕೊಟ್ಟಿರೋದ್ರಿಂದ ಮುಂದಿನ ದಿನದಲ್ಲಿ ನೀವು ಏನೇನು ಹೋರಾಟ ಮಾಡಬೇಕು, ನಿಮ್ಗೆ ಏನೇನು ಹೋರಾಟ ಮಾಡೋದು ಬೇಡ, ನೀವು ಆರ್ಡರ್ ಮಾಡಿದ್ರೆ ನಿಮ್ಮ ಕೆಲಸ ಕಾರ್ಯಗಳು ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಕೆಲಸ ಮಾಡಿಕೊಡೋಂಥ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕಿದೆ. ನಿಮ್ಮ ಜೊತೆ ಸದಾ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಚಿರಋಣಿಯಾಗಿರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಮತ್ತು ಇವತ್ತು ಭಾಳ ಪ್ರೀತಿಯಿಂದ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ರಿ, ಯಾವುದೇ ಒಂದು ಆಸೆ ಆಕಾಂಕ್ಷೆ ಇಲ್ಲದೆ. ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಬರಬೇಕು, ಈ ರಾಜ್ಯದಲ್ಲಿ ಬರಬೇಕು, ನಮ್ಮ ಜಿಲ್ಲೆನಲ್ಲಿ ಬರಬೇಕು ಅಂತ ತಾವೇನು ತೀರ್ಮಾನ ತೆಗೆದುಕೊಂಡಿದ್ದೀರಿ. ನಿಜವಾಗ್ಲೂ ಕೂಡ ಭಾಳ ಸಂತೋಷದ ವಿಚಾರ ಇದು. ಇವತ್ತು ಕೆಲವರು ಮಾತನಾಡ್ತಾರೆ, ಸಂವಿಧಾನನ ಬದಲಾವಣೆ ಮಾಡೋಕ್ಕೆ ನಮ್ಮ ಪಾರ್ಟಿ ಬರಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ, ಧರ್ಮ ಧರ್ಮಗಳಲ್ಲಿ ಒಡ್ಸಾಡೋ ಅಂತ ಕೆಲಸ ಮಾಡ್ತಾರೆ, ನಮ್ಮ ಜೊತೆಲೇ ಇದ್ಕೊಂಡು ನಮಗೆ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಬದಿಗಟ್ಟಿ ನಾವು ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ತರಬೇಕು, ಈ ದೇಶದಲ್ಲಿ ತರಬೇಕು ಅಂತ ನಮ್ಮ ಥರನೇ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರು ಕೂಡ ಇವತ್ತು ಹುಮ್ಮಸ್ಸಿನಿಂದ ಈ ದೇಶದಲ್ಲಿ ಬದಲಾವಣೆ ಮಾಡಬೇಕು ಅಂತ ಹೇಳಿ ಬಯಸ್ತಾ ಇದ್ದಾರೆ. ಕಳೆದ 10 ವರ್ಷಗಳಿಂದ ತಾವೆಲ್ಲರೂ ಕೂಡ ಮಾಧ್ಯಮದ ಮುಖಾಂತರ ಅಥವಾ ಫೇಸ್ಬುಕ್ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ತಾವೆಲ್ಲರೂ ಕೂಡ ಯುವಕರು ತಾವೆಲ್ಲರೂ ಕೂಡ ಗಮನಿಸಿರ್ತೀರಿ.
ಈ ದೇಶದಲ್ಲಿ ಕಳೆದ 10 ವರ್ಷಕ್ಕಿಂತ ಹಿಂದೆ ಈ ದೇಶ ಹೆಂಗಿತ್ತು, ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಮುಂದಕ್ಕೆ ಇಂಥವ್ರಿಗೆ ಅಧಿಕಾರ ಸಿಕ್ಕಿದ್ರೆ ಯಾವ ರೀತಿ ಆಗ್ಬೋದು, ಮುಂದಿನ ಪೀಳಿಗೆ ಏನೇನಾಗುತ್ತೆ ಅನ್ನೋದನ್ನು ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿರೋಂಥ ವಿಚಾರ. ಬಂಧುಗಳೇ, ನಾನು ಕೂಡ ಹೆಚ್ಚಾಗಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ತಾವೆಲ್ಲ ಎಲ್ಲ ನನ್ನ ಆತ್ಮೀಯ ಬಂಧುಗಳು, ಎಲ್ಲ ನನ್ನ ಸಂಬಂಧಿಗಳು, ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಸೇರಿದ್ದೀರಿ. ನಿಮ್ಮನ್ನೆಲ್ಲ ಗೌರವಾನ್ವಿತವಾಗಿ ನಡ್ಸ್ಕೊಳ್ಳೋವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ, ನಮ್ಮ ಪಕ್ಷದ ಮುಖಂಡರುಗಳ ಮೇಲೆ ಇದೆ, ನಮ್ಮ ಅಧ್ಯಕ್ಷರ ಮೇಲೆ ಇದೆ. ನಾವೆಲ್ಲರೂ ಕೂಡ ಸಮಾನತೆಯಿಂದ, ನಾವು 25-30 ವರ್ಷದಿಂದ ಪಕ್ಷದಲ್ಲಿದ್ದೀವಿ, ನೀವು ಈಗ ಬಂದಿರಿ ಅಂತ ತಾರತಮ್ಯ ಮಾಡುವಂಥ ವಿಚಾರ ನಮ್ಮಲ್ಲಿಲ್ಲ. ನಮ್ಮಲ್ಲಿ ಎಲ್ಲ ಒಂದೇ, ಎಲ್ರಿಗೂ ಬಾಬಾ ಸಾಹೇಬರು ಕೊಟ್ಟಿರುವಂಥ ಮತ ಎಲ್ರಿಗೂ ಪ್ರತಿಯೊಬ್ಬರಿಗೂ ಒಂದೇ. 35-40 ವರ್ಷದಿಂದ ಕೆಲಸ ಮಾಡಿದವ್ರಿಗೆ 50 ಓಟ್ ಹಾಕ್ಸೋ ಶಕ್ತಿ ಇರಲ್ಲ, ಅಥವಾ ಇವತ್ತು ಬಂದವ್ರಿಗೆ 50 ಓಟ್ ಹಾಕ್ಸೋಂಥ ಶಕ್ತಿ ಇರಲ್ಲ. ಅವ್ರಿಗೂ ಒಂದೇ ಮತ, ನಿಮಗೂ ಒಂದೇ ಮತ. ಸಪೋಸ್ ಯಾರಾದರೂ ಆ ರೀತಿ ನಿಮ್ಮನ್ನು ಅವಮಾನ ಮಾಡೋದಾದರೆ ದಯಮಾಡಿ ನೀವು ಮನಸ್ಸಿಗೆ ನೋವು ಮಾಡ್ಕೊಂಬೇಡಿ. ಯಾರೋ ಕೆಲವರು ಕೈಲಾಗ್ದವರು ಮೈಯೆಲ್ಲ ಪರ್ಚ್ಕೊಂಡ್ರು ಅನ್ನಂಗೆ ಕೈಲಾಗ್ದವರು ಏನೇನೋ ಮಾತಾಡ್ಲಿಕ್ಕೆ ಹೋಗ್ತಾರೆ. ಅದ್ರ ಬಗ್ಗೆ ನೀವು ಯಾರು ಕೂಡ ದಯಮಾಡಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ತಾವ್ಯಾರು ಕೂಡ ಅದನ್ನು ಕಿವಿ ಕೊಡೋಕ್ಕೆ ಹೋಗಬೇಡಿ. ನಿಮ್ಮ ಜೊತೆ ನಾವಿದ್ದೀವಿ, ನಿಮ್ಮನ್ನು ಗೌರವಾನ್ವಿತವಾಗಿ ನಡ್ಸ್ಕೊತೀವಿ.
ಪಕ್ಷ ಸೇರ್ಪಡೆಗೊಂಡ ದಲಿತ ಯುವ ಮುಖಂಡ ಶಾಂತರಾಜ ಇನ್ನಲಿ ಮಾತನಾಡಿ, ಇಂದಿನ ಸಂದರ್ಭದಲ್ಲಿ ನಾವುಗಳು ಕಾಂಗ್ರೆಸ್ ಪಕ್ಷವನ್ನ ಸೇರುವುದು ಅನಿವಾರ್ಯತೆ ಹಾಗೂ ಅಗತ್ಯತೆಯಾಗಿದೆ. ಈ ದೇಶವನ್ನ ಜೊತೆಗೆ ಸಂವಿಧಾನವನ್ನ ರಕ್ಷಣೆ ಮಾಡುವಂತಹ ಕೆಲಸಕ್ಕೆ ನಾವೆಲ್ಲರೂ ಕಾಂಗ್ರೆಸ್ ಜೊತೆ ಕೈ ಜೋಡಿಸಬೇಕಾಗಿದೆ ಅಂತ ಹೇಳಿದರು.
ಪಕ್ಷದ ಪ್ರಥಮ ಬಾರಿಯಾಗಿ ನಾನು ಹೊಸ ಇನ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಈ ಹಿಂದೆ ನಿಮಗೆಲ್ಲ ಗೊತ್ತಿರೋಂಗೆ ಬಹುಜನ್ ಚಳವಳಿ ಬಿಟ್ಟು ನಾನು ಇದು ಯಾವುದೇ ಪಾರ್ಟಿಲಿ ಸಹ ಇದುವರೆಗೂ ಸಹ ಒಂದು ಓಟು ಸಹ ಹಾಕಿಲ್ಲ. ನಾನು ನನ್ನ ನನ್ನ ಇವತ್ತು 46-47 ವರ್ಷದ ಇದರಲ್ಲಿ ಇವತ್ತಿನವರೆಗೂ ಒಂದು ಓಟ್ ಹಾಕಿಲ್ಲ. ನನಗೆ 18 ವರ್ಷ ಅಥವಾ 22 ವರ್ಷ ಆಗಲು ಈ ಸರಿ ಫಸ್ಟ್ ಸರಿ ನಾನು ಕಾಂಗ್ರೆಸ್ಸು ಪಾರ್ಟಿಗೆ ಹಾಕಬೇಕು. ಕಾರಣ ನಮಗೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರವಾಗಿ ಇವತ್ತ ದೇಶದಲ್ಲಿ ಏನಾಗ್ತಿದೆ ಮತ್ತು ರಾಜ್ಯದಲ್ಲಿ ಏನಾಗ್ತಿದೆ ಅನ್ನೋದು ನಾವೆಲ್ಲ ಅವಲೋಕನ ಮಾಡಿದಾಗ ಒಂದಷ್ಟು ಸುಮಾರು ನನ್ನ ಜೊತೆ 14-15 ಹಳ್ಳಿದ್ದವ ಇವತ್ತು ಸೇರ್ಪಡೆ ಆಗಲಿಕ್ಕೆ ನಮ್ಮ ಸ್ನೇಹಿತರೆಲ್ಲ ಒಟ್ಟಿಗೆ ಬಂದಿದ್ವಿ. ಸುಮಾರು 40-45 ಜನ. ಅವರೆಲ್ಲರೂ ಕೂತು ಒಂದು ಕಡೆ ಚಿಂತನೆ ಮಾಡಿದ್ವಿ. ಇವತ್ತು ನಮಗೆ ಪರ್ಯಾಯ ವ್ಯವಸ್ಥೆ ಆಗಿರ್ಬೇಕಂತ ಅನ್ನೋದನ್ನ ಚಿಂತನೆ ಮಾಡಿದಾಗ ನಮ್ಮ ಕಣ್ಣು ಮುಂದೆ JDS ಆಗಿರ್ಬೋದು, BJP ಆಗಿರ್ಬೋದು, ಅಥವಾ ಆಮ್ ಆದ್ಮಿ ಪಾರ್ಟಿ ಆಗಿರ್ಬೋದು, ಅಥವಾ BSP ಆಗಿರ್ಬೋದು, ಎಲ್ಲ ಕಣ್ಣು ಮುಂದೆ ಬಂದು. ಆದರೆ ಎಲ್ಲನೂ ತುಲನೆ ಮಾಡಿ ನೋಡಿದಾಗ ಕೊನೆಯ ಟೈಮಲ್ಲಿ ನಮಗೆ ಕಂಡಂಥ ಕಾಂಗ್ರೆಸ್ ಪಕ್ಷದ ಇಲ್ಲಿ ನೇತಾರರುಗಳು, ಈ ಇವತ್ತಿನ ಆಕ್ಟಿವಿಟಿ ನಡೀತಿರ್ತಕ್ಕಂಥ ನೇತಾರರು, ಆಮೇಲೆ ಆ ಪಾರ್ಟಿಯ ಅಧ್ಯಕ್ಷರು ಮತ್ತು ಆ ಪಾರ್ಟಿಲಿರ್ತಕ್ಕಂಥ ನಮ್ಮ ದಲಿತ ಮುಖಂಡರುಗಳ ಒಡನಾಟ, ಅದರಿಂದ ನಮಗೆ ಒಂದು ಇಂಪ್ರೆಸ್ ಆಗಿ, ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ 4 ವರ್ಷ ಸರ್ಕಾರ ಇದೆ. 4 ವರ್ಷದಲ್ಲಿ ಸರ್ಕಾರದಲ್ಲಿ ನಮಗೆ ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಬೇಕಾದ ಸೌಲಭ್ಯ ಬೇಕಾಗಿದೆ. ಆ ಸೌಲಭ್ಯ ಪಡೆಯೋದಕ್ಕೋಸ್ಕರ ನಾವು ಹೋರಾಟ ಮಾಡಲಿಕ್ಕೆ ಸಾಕಷ್ಟು ನಮ್ಮ ಹತ್ರ ಚೈತನ್ಯ ಜನ ಇದ್ದಾರೆ, ಆದರೆ ರಾಜಕೀಯ ಶಕ್ತಿ ನಮ್ಮ ಹತ್ರ ಇಲ್ಲ. ಹಾಗಾಗಿ ಸುಮಾರು ನನ್ನ ಹೋರಾಟಗಳು ವಿಫಲವಾಗಿದ್ದಾವೆ. ಇದನ್ನು ನನ್ನ ಸ್ನೇಹಿತರಿಗೆಲ್ಲ ಮನಗಟ್ಟು ಮಾಡಿದ ಮೇಲೆ ನಾವು ದೇವರಾಜರು ಕಳೆದ 4 ತಿಂಗಳಿಂದ ನಮ್ಮ ಜೊತೆ ನಿರಂತರವಾಗಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮೆಲ್ಲ ತಂಡದವರು ಬನ್ನಿ, ನಿಮ್ಮನ್ನು ಒಳ್ಳೆ ರೀತಿ ನಡೆಸ್ಕೊಳ್ತೀವಿ ಅಂತ. ಅದೇ ರೀತಿ ನಾವೀಗ ಒಂದು 4-5 ಡೇಸು ಬ್ಯಾಕು ಅಧ್ಯಕ್ಷ ಮನೆಗೂ ಸಹ ಹೋಗಿ ಮುರಳಿ ಸರ್ ತಲೂ ಸಹ ಮಾತಾಡಿ, ನಮಗೆ ನಮ್ಮ ವೈಯಕ್ತಿಕ ಲಾಭ ಏನು ಬೇಡ, ನಮಗೆ ಪ್ರತಿ ಹಳ್ಳಿಯಲ್ಲಿ ಒಂದೊಂದು ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆ ಹಿಂದೆ ಆಳದಂಥ ಶಾಸಕರು ಬಗೆಹರಿಸಿಲ್ಲ, ಈಗ ಬಂದಿರತಕ್ಕಂಥ ಶಾಸಕರು ಬಗೆಹರಿಸಿಲ್ಲ. ಸೊ ಹಾಗಾಗಿ ಸರ್ಕಾರ ಇರೋದ್ರಿಂದ ನೀವು ಸರ್ಕಾರ ಜೊತೆ ಸೇತುವೆಯಾಗಿ ಕೆಲಸ ಮಾಡಿ ಆ ಗ್ರಾಮಗಳಿಗೆ ನಮಗೆ ಮಾಡಿಕೊಡ್ಬೇಕಂತ ಬೇಷರತ್ತಾಗಿ ನಾವು ಮಾತಾಡಿ ಇವತ್ತು ಕಾಂಗ್ರೆಸ್ ಸೇರಿದ್ದೇವೆ ಬಿಟ್ಟರೆ ನಮಗೆ ಇನ್ಯಾವುದೋ ಆ ಹುದ್ದೆ ಕೊಡಿ, ನಮಗೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಅನ್ನೋದು ಯಾವುದಿಲ್ಲ. ನಾಳೆ ಇನ್ನೊಂದೇನೋ ಪ್ರಚಾರ ಬರ್ಬೋದು, ಅದು ಸೆಕೆಂಡ್ರಿ ವಿಚಾರ. ಒಂದು ರಾಜಕೀಯಕ್ಕೆ ಬಂದಾಗ ನೀವು ಪ್ರಶ್ನಾತೀತ ನಾಯಕರಾಗಕ್ಕಾಗೋದಿಲ್ಲ, ಅದು ಪ್ರಶ್ನೆ ಮಾಡೇ ಮಾಡ್ತಾರೆ, ಅದನ್ನೆಲ್ಲ ನಾವು ಇದು ಮಾಡಬೇಕು. ಸೊ ಹಾಗಾಗಿ ನಮ್ಮಲ್ಲೂ ಸಹ ಇಲ್ಲಿ ಬರಬೇಕಾದ್ರೆ ಸಾಕಷ್ಟು ಗೊಂದಲ ವಿನಿಮಯ. ಯಾಕಂದರೆ ನಾನು ಒಬ್ಬ, ನನ್ನ ಜೊತೆ 5 ಜನ ಬರೋದು ಓಕೆ, ಸುಮಾರು 40ರಿಂದ 50 ಜನ ಒಟ್ಟಿಗೆ ಕರ್ಕೊಬರೋದು ಅಷ್ಟು ಸುಲಭದ ಮಾತಲ್ಲ. 14-15 ಹಳ್ಳಿಯಿಂದ ಅವರೋ ಕನ್ವಿನ್ಸ್ ಮಾಡಿ ಅವ್ರಿಗಿರ್ತಕ್ಕಂಥ ವಿಚಾರನ ಮುಟ್ಟಿಸಿ ತಗೊಳೋದು. ಯಾಕಂದರೆ ನನಗೆ ಒಬ್ಬನೇ ನಾನು ಕರೆದಿದ್ರೆ, ನಾನು ಒಬ್ಬನೇ ಬಂದಿದ್ದರೆ ಇಷ್ಟು ಸಮಸ್ಯೆ ಆಗ್ತಿಲ್ಲ. ಯಾಕಂದರೆ ಎಲ್ಲರನ್ನೂ ಕೂಡಿಸ್ಕೊಂಡು ಕರ್ಕೋಗೋದು ಒಂದು ಸವಾಲಿನ ಕೆಲಸ, ತಮಗೆಲ್ಲ ಗೊತ್ತಿರೋ ಹಾಗೆ. ಸೊ ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೆಲಸ ಈಗ ನಾವೇನವರಿಗೆ ಈ ಕಳೆದ 3 ದಿವಸದಿಂದ ಮುಖಂಡರುಗಳಿಗೆ ನಾವು ಮುರಳಿ ಮೋಹನ್ ಸರ್ಗಾಗಿರ್ಬೋದು, ಪಾರ್ಟಿ ಅಧ್ಯಕ್ಷರಿಗಾಗಿರ್ಬೋದು, ನಮ್ಮ ಕೆಲಸ ವೈಖರಿಯೆಲ್ಲ ಹೇಳಿದ್ದೀವಿ. ಅವರಿಗೆ ನಾವೀಗ ಮಾಡಬೇಕಾಗಿರ್ತಕ್ಕಂಥದ್ದು ಗುಂಪುಗಾರಿಕೆಯನ್ನು ಬಿಟ್ಟು ನಮ್ಮ ನಮ್ಮ ಬೂತದಲ್ಲಿ ಕೆಲಸ ಮಾಡಬೇಕು. ನಮ್ಮ ಬೂತ್ ಬಿಟ್ಟು ಇನ್ನೆಲ್ಲೇ ಹೋಗೋದ್ರ ನಮ್ಮ ಬೂತ್ ಲೀಡ್ ಕೊಡಲಿಕ್ಕೆ ಈಗ ಥರ್ಡ್ ಪ್ಲೇಸ್ ಇರ್ತಕ್ಕಂಥವು ಸೆಕೆಂಡ್ ಪ್ಲೇಸಿಗೆ, ಸೆಕೆಂಡ್ ಪ್ಲೇಸ್ ಇರ್ತಕ್ಕಂಥ ಫಸ್ಟ್ ಪ್ಲೇಸಿಗೆ ಲೀಡ್ ಇರ್ತಕ್ಕಂಥ ಬೂತ್ಗಳನ್ನ ಇನ್ನೂ ಹೆಚ್ಚು ಲೀಡ್ ತರೋದ್ರ ಮೂಲಕ ಇಲ್ಲಿ ಹಾಸನ ಜಿಲ್ಲೆ ಒಳಗಡೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ನಾವೆಲ್ಲರೂ ಗೆಲ್ಲಿಸೋಣ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಉದಯ್, ಪ್ರಶಾಂತ್, ಪರ್ವತಯ್ಯ, ಬೈಕೆರೆ ದೇವರಾಜ್, ನಲ್ಲುಲಿ ಈರಪ್ಪ, ಅಳೆಕೆರೆ ಚಂದ್ರು, ಅಣ್ಣಪ್ಪ, ಅನಿಲ್, ಪೇಪರ್ ಮಂಜು ಮುಂತಾದವರು ಹಾಜರಿದ್ದರು.